ಎಲ್ಲರಿಗೂ ನೈರ್ಮಲ್ಯ ಬೇಕು. ನನ್ನ ಹೆಸರು ಸವಿತಾ ಹೆರ್ಬಿ. ನಾನು ಶಿಕ್ಷಕಿಯ ಪಾತ್ರವನ್ನು ನಿರ್ವಹಿಸುತ್ತಿದ್ದೇನೆ.
ನನ್ನ ಹೆಸರು ಐಶ್ವರ್ಯ ದೇಮಟ್ಟಿ. ನಾನು ವಿದ್ಯಾರ್ಥಿ ಪಾತ್ರವನ್ನು ನಿರ್ವಹಿಸುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸವಿತಾ. ನಾನು ವಿದ್ಯಾರ್ಥಿ ಪಾತ್ರ ಹಾಗೂ ಮಗಳ ಪಾತ್ರ ನಿರ್ವಹಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಾದಂಬರಿ. ನಾನು ವಿದ್ಯಾರ್ಥಿ ಶಿಕ್ಷಕಿಯ ಪಾತ್ರವನ್ನು ನಿರ್ವಹಿಸುತ್ತೇನೆ. ನಮಸ್ಕಾರ, ನನ್ನ ಹೆಸರು ಸೌಮ್ಯ ದೇಸಾಯಿ. ನಾನು ವಿದ್ಯಾರ್ಥಿ ಹಾಗೂ ತಂದೆಯ ಪಾತ್ರವನ್ನು ನಿರ್ವಹಿಸುತ್ತೇನೆ. ನಮಸ್ಕಾರ, ನನ್ನ ಹೆಸರು ಸಿಂಧು ಬಲ್ಗೆ. ನಾನು ವಿದ್ಯಾರ್ಥಿ ಪಾತ್ರವನ್ನು ನಿರ್ವಹಿಸುತ್ತೇನೆ.
ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಸೋಫಿಯಾ ಅವರು. ನಾನು ಡಾಕ್ಟರ್ ಹಾಗೂ ತಾಯಿಯ ಪಾತ್ರ ವಹಿಸುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹರ್ಷಲ್ ಚಿತ್ರ. ನಾನು ತಾಯಿ ಪಾತ್ರ ವಹಿಸುತ್ತೇನೆ. ಆಸ್ಪತ್ರೆಯ ಸನ್ನಿವೇಶ.
ಎರಡು ಮೂರು ದಿನದಿಂದ ಜ್ವರ ಅರ್ಧಂಬರ್ಧ ಮಾಡ್ತಿದೆ. ಒಂದು ವಾರ ಒಳ್ಳೆ ಮೇಲೆ ಜ್ವರ ಭಾಳ ಭಾಳ ಆರಾಮ ಸ್ವಲ್ಪ ಐದು ನಿಮಿಷ ಸ್ವಲ್ಪ ರಿಪೋರ್ಟ್ ಬರಕ್ಕೆ ಎರಡು ದಿನ ಆಕತ್ರಿ. ಎರಡು ದಿನ ಬಿಟ್ಟು ಬರ್ರಿ. ಈಗ ನಾವು ಜ್ವರ ಕಡಿಮೆ ಆಗುವಷ್ಟು ಗುಳಿಗೆ ಕೊಡ್ತೇನೆ ರೀ. ಗುಳಿಗೆ ಕೊಡ್ತೇನೆ ರೀ. ಆಮೇಲೆ ನೀವು ಎರಡು ದಿನ ಬಿಟ್ಟು ಬರ್ರಿ. ರಿಪೋರ್ಟ್ ಬಂದ್ಮೇಲೆ ಅವಾಗ ನಾ ಮತ್ತೆ ಏನು ಏನ್ರ ರಿಪೋರ್ಟ್ನಾಗ ಏನ್ರ ಬಂದ್ರೆ ಅವಾಗ ಮತ್ತೆ ಗುಳಿಗೆ
ಎರಡು ದಿನಗಳ ನಂತರ.
ರಿಪೋರ್ಟ್ ಬಂದೈತ್ರಿ. ಈಕಿಂದ ರಿಪೋರ್ಟ್ ಒಳಗೆ ನೋಡಿದ್ರೆ ಡೆಂಗ್ಯೂ ಪಾಸಿಟಿವ್ ಐತ್ರಿ ಈಕಿಂದ. ಹಾಂ ರೀ. ಅಂದ್ರೆ ನೀವು ಭಾಳ ಮಾಡಿ ನಿಮ್ಮ ಮನೆ ಮುಂದೆ ಅಸ್ವಚ್ಛತೆ ಅಂತ ನಾವು ತಿಳ್ಕೊಂಡೇವ್ರಿ. ಸ ಅಸ್ವಚ್ಛತೆ ನೀರು ನಿಂತಲ್ಲೇ ಮತ್ತು ಸೊಳ್ಳೆ ಉತ್ಪನ್ನ ಆಗ್ತಾವೆ. ಸೊಳ್ಳೆ ಬಂದ್ರೆ ಡೆಂಗ್ಯೂ, ಮಲೇರಿಯಾ ಇವೆಲ್ಲ ರೋಗ ಭಾಳ ಬರ್ತಾವೆ. ಅದ್ರ ಸಲುವಾಗಿ ಮಲ್ಕೋಬೇಕಾದ್ರೆ ಮಚ್ಚಿದಾನಿ ಅಥವಾ ಸೊಳ್ಳೆ ಮತ್ತು ರೂಢ ಎಲ್ಲ ಫ್ಯಾನರ ಹಚ್ಬೇಕ್ರಿ ಅಥವಾ ಸೊಳ್ಳೆ ಬತ್ತಿಯಾರ ಹಚ್ಬೇಕ್ರಿ. ಈಗ ನೋಡ್ರಿ, ನೀವು ಮಚ್ಚಿದಾನಿ ರೂಢ ಇಲ್ಲ ಅನ್ನಕತ್ತೀರಿ. ನೀವು ರೂಢ ರೂಢ ಹಚ್ಚಿಲ್ಲ ಅಂದ್ರೆ ಈಕಿಗೆ ಒಬ್ಬಾಕಿ ಡೆಂಗ್ಯೂ ಬರ್ತೈತಿ. ಮತ್ತೆ ಯಾರು ಮನೆಯೊಳಗೆ ಯಾರಾದ್ರೂ ಬರ್ಬೋದು. ಅದ್ರ ಸಂಬಂಧ ಮುನ್ನೆಚ್ಚರಿಕೆ ತಗೊಂಡ್ರಿ ನಾವು ಏನು ಮಾಡ್ಬೇಕು? ಮಚ್ಚರ್ದಾನಿ ಅಥವಾ ಸೊಳ್ಳೆ ಬತ್ತಿ ಫ್ಯಾನ್ ಹಚ್ಕೊಂಡು ಕುಂದಿರ್ಬೇಕ್ರಿ, ಮಕ್ ಮಲ್ಕೋಬೇಕ್ರಿ. ಈಗ ನಾವು ಗುಳಿಗೆ ಕೊಡ್ತೇನೆ ರೀ. ಜ್ವರ ಅನ್ನೋದೇನ್ರಿ, ಡೆಂಗ್ಯೂ ಐತಿ.
ಏನು ಹೇಳ್ತಾ ಇಲ್ಲ ಇಷ್ಟೆಲ್ಲ ತಯಾರಾಗಿ ಬಂದಾರ.
ವೀಕ್ ಭಾಳ ಆಗೈತ್ರಿ. ಹೊರಗಿನ ಕುರ್ಕುರೆ ಇವೆಲ್ಲ ಬಿಸಿ ಬಿಸಿ ಏನು ತಿನ್ಸಾಕ್ ಹೋಗ್ಬ್ಯಾಡ್ರಿ. ಸ್ವಲ್ಪ ಮನೆಯ ಮನಿಂದ ತರಕಾರಿ ಅವೆಲ್ಲ ಸಿಗ್ತಾವಲ್ರಿ, ಅವ್ನ ತಿನ್ನಿಸ್ರಿ. ಮತ್ತು ಹಣ್ಣು ಹಂಪ್ಲ ಅವನ್ನೆಲ್ಲ ತಿನ್ನಿಸ್ರಿ, ಜ್ಯೂಸ್ ಕುಡ್ಸ್ರಿ. ಮತ್ತು ಈಗ ಮತ್ತೆ ಆರಾಮಿಲ್ಲ ವಾಪಸ್ ಕರ್ಕೊಂಡ್ ಬರ್ರಿ. ಮನೆ ಔಷಧ ಕೊಡ್ಸಾಕ್ ಹೋಗ್ಬ್ಯಾಡ್ರಿ. ಯಾಕೆ ಗೊತ್ತನ ರೀ? ಹಂಗೆ ಜ್ವರ ಇದ್ರೆ ಮನೆ ಔಷಧ ಕೊಡ್ಸಾಕಿರಿ. ಈಕಿಂಗ್ ಡೆಂಗ್ಯೂ ಬಂದೈತ್ರಿ, ಅದ್ರ ಸಂಬಂಧ ಮನೆ ಔಷಧ ಕೊಡ್ಸಾಕ್ ಹೋಗ್ಬ್ಯಾಡ್ರಿ. ತಗೋರಿ ನಿಮ್ಮ ಮಗಳ ರಿಪೋರ್ಟ್. ಇದು ಗುಳ್ಗಿ ಇದು ಮೂರು ಹೊತ್ತು ಕೊಡ್ಸ್ರಿ. ಎಣ್ಣೆನೂ ಒಂದೇ ಹೊತ್ತು ಕೊಡ್ಸ್ರಿ.
ಶಾಲೆಯ ಸನ್ನಿವೇಶ.
ನಮಸ್ತೆ ಟೀಚರ್. ಧನ್ಯವಾದಗಳು. ಈಗ ಹಾಜರಿ ಐತಲ್ಲ, ಎಲ್ಲರೂ ಹಾಜರಿ ಹೇಳ್ರಿ. Bindu yes teacher. Aishwarya yes teacher. Soumya yes teacher. Kavita ಯಾಕೆ ಬಂದಿಲ್ರಿ? ಯಾಕೆ ಆಕಿಗೇನ ಡೆಂಗು ಬಂದೈತಂತ್ರಿ, ಎರಡು ದಿನ ಆದ್ಮೇಲೆ ಕರೆಸ್ತಾರೆ. ನಾನು ಇವತ್ತು ವಿಜ್ಞಾನ ಪಾಠ ಹೇಳ್ತೇನೆ. ವಿಜ್ಞಾನದಲ್ಲಿ ಮೆದುಳು. ಮೆದುಳಿನಲ್ಲಿ ಪ್ರಮುಖವಾಗಿ ಮೂರು ಭಾಗಗಳು ಇರ್ತಾವು: ಹಿಮ್ಮೆದುಳು, ಮುಮ್ಮೆದುಳು, ಮಧ್ಯ ಮೆದುಳು.
Excuse me teacher.
ಹಾ, ಬನ್ನಿ ಟೀಚರ್. ನಮಸ್ತೆ ಟೀಚರ್.
ನಮಸ್ತೆ ಟೀಚರ್. ನಮಸ್ತೆ ನಮಸ್ತೆ, ಕೂತ್ಕೊಳ್ಳಿ.
ಧನ್ಯವಾದಗಳು ಟೀಚರ್.
ಏನ್ರಿ, ಯಾರು ಬಂದೇ ಇಲ್ಲ ರೀ, ಕಡಿಮೆ ಐತಲ್ಲ ಸ್ಟ್ರೆಂತ್.
ಮಳಿ ಸಂಬಂಧ ಡೆಂಗು, ಮಲೇರಿಯಾ, ಕೆಮ್ಮು, ಜ್ವರ ಭಾಳ ಬರ್ತೈತಿ. ಯಾರು ಸ್ಟ್ರೆಂತ್ ಭಾಳ
ಎಲ್ಲಿ ಹೋಗಿದ್ರಿ?
ವಾಶ್ರೂಮ್.
ಒಂದಿಟ ಹೊರ ಬರ್ರಿ ಅಪ್ಪಿ, ಓದ್ಕೊಂತ ಇರ್ರಿ. ಹೌದ್ರಿ, ಮತ್ತು ನಾವು ಹೋದ ಬ್ಯಾಚಿಗೆ ಹೇಳ್ಕೊಟ್ಟೇವ್ರಿ ಹೆಂಗೆ ಕೈ ವಾಶ್ ಮಾಡ್ಕೋಬೇಕಂತ. ಇವ್ರು ಹೇಳ್ಕೊಟ್ಟಿಲ್ಲ ಹ್ಯಾಂಡ್ ವಾಶ್ ಬಗ್ಗೆ. ಗ್ರೌಂಡಿಗೆ ಕರ್ಕೊಂಬರ್ರಿ, ಹೇಳ್ಕೊಡೋಣಂತ ಎಲ್ಲರಿಗೂ.
ಎಲ್ಲಾರು ಹ್ಯಾಂಡ್ ವಾಶ್ ಬಗ್ಗೆ ಗ್ರೌಂಡ್ನಾಗ ಹೇಳ್ತಾರಂತೆ, ಎಲ್ಲಾರು ಗ್ರೌಂಡಿಗೆ ಬರ್ರಿ.
ನಾವು ಆರೋಗ್ಯ ಇರ್ಬೇಕಂದ್ರೆ ಏನು ಮಾಡ್ಬೇಕು ಮಕ್ಕಳೇ?
ಸ್ವಚ್ಛತೆಯನ್ನು ಕಾಪಾಡ್ಬೇಕಂತ.
ಸ್ವಚ್ಛತೆ ಹೆಂಗೆ ಕಾಪಾಡ್ಕೋಬೇಕಂದ್ರೆ ಹೆಂಗ್ರಿ?
ನಾವು ಆಹಾರ ಸೇವಿಸುವಾಗ ಕೈ ತೊಳ್ಕೊಂಡು ಊಟ ಮಾಡ್ತೀವಿ.
ಹೆಂಗೆ ತೊಳ್ಕೊಂತೀರಿ ತೋರಿಸ್ರಿ. ಕೈಗಳನ್ನ ಹಿಂಗೆ ತೊಳ್ಕೊಂತಾರ್ರಿ? ಯಾರಿಗೆ ಕೈಗಳನ್ನ ತೊಳ್ಕೊ ಹಂತಗಳು ಗೊತ್ತದಾವ್ರಿ? ಮಾ ತೋರಿಸ್ರಿ ಒಮ್ಮೆ.
ತೊಳೆಯಿರಿ ತೊಳೆಯಿರಿ ಕೈಗಳನ್ನು, ತೊಳೆಯಿರಿ ತೊಳೆಯಿರಿ ಕೈಗಳನ್ನು, ಬಳಸಿರಿ ಬಳಸಿರಿ ನೀರನ್ನು, ಬಳಸಿರಿ ಬಳಸಿರಿ ನೀರನ್ನು, ತೊಳೆಯಿರಿ ತೊಳೆಯಿರಿ ಕೈಗಳನ್ನು, ತೊಳೆಯಿರಿ ತೊಳೆಯಿರಿ ಕೈಗಳನ್ನು, ಚಿಟ್ಟೆಯ ಹಾಗೆ ಉಜ್ಜಿರಿ ಉಜ್ಜಿರಿ ಬೆರಳುಗಳನ್ನು, ಚಿಟ್ಟೆಯ ಹಾಗೆ ಉಜ್ಜಿರಿ ಉಜ್ಜಿರಿ ಬೆರಳುಗಳನ್ನು, ತೊಳೆಯಿರಿ ತೊಳೆಯಿರಿ ಕೈಗಳನ್ನು, ತೊಳೆಯಿರಿ ತೊಳೆಯಿರಿ ಕೈಗಳನ್ನು, ಗೆಳತನ ಗೆಳತನ ರೀತಿಯಲ್ಲಿ, ಗೆಳತನ ಗೆಳತನ ರೀತಿಯಲ್ಲಿ, ತೊಳೆಯಿರಿ ತೊಳೆಯಿರಿ ಕೈಗಳನ್ನು, ತೊಳೆಯಿರಿ ತೊಳೆಯಿರಿ ಕೈಗಳನ್ನು, ಕಾಪಾಡಿ ಕಾಪಾಡಿ ಆರೋಗ್ಯವನ್ನು, ಕಾಪಾಡಿ ಕಾಪಾಡಿ ಆರೋಗ್ಯವನ್ನು, ಎಲ್ಲರೂ ಹಂತ ಹಂತವಾಗಿ ಕೈ ತೊಳೆದು ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ.
ಮತ್ ಗೊತ್ತಿದ್ರು ತೊಳ್ಕೊಲಿಲ್ಲಲ್ಲ ನೀವು. ಇನ್ಮೇಲೆ ತೊಳ್ಕೊರಿ ಎಲ್ಲಾರು ಹಂಗ. ನಿಮಗಷ್ಟ ಗೊತ್ತಿದ್ರ ಅಲ್ಲ, ನಿಮ್ಮ ಮನೆಯವ್ರಿಗೆ ಗೊತ್ತಾಗ್ಬೇಕು. ನಿಮ್ಮ ಪೋಷಕರಿಗೆ, ನಿಮ್ಮ ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಹೇಳ್ಕೊಡ್ರಿ, ಆರೋಗ್ಯವಾಗಿ ಕೈಗಳನ್ನ ತೊಳ್ಕೊಂಡು ಆರೋಗ್ಯವಾಗಿರೋಣ ಅಂತ ಹೇಳಿ. ಹಾ, ನಾಳೆ ಎಲ್ಲಾರು ಹೊರ ಸಂಚಾರ, ನಾಡ್ದ ಎಲ್ಲಾರು ಹೊರ ಸಂಚಾರಕ್ಕೆ ಹೊಂಟೇವಿ, ಎಲ್ಲಾರು ಬರ್ರಿ, ಊಟದ ಡಬ್ಬಿ ಕಟ್ಕೊಂಡ್ ಬರ್ರಿ. ಹೌದ್ರಿ, ಮತ್ತು ಸರಿತಾ ಏನು ಬರಾತಿಲ್ಲಲ್ರಿ, ಭಾಳ ದಿನ ಆತಲ್ರಿ.
Dengue malaria.
ಹೌದನ್ರಿ? ನಾನು ಊರೊಳಗೆ ಒಂದು ಸ್ವಲ್ಪ ಕೆಲಸ ಐತ್ರಿ, ಹೊಂಟೇನ್ರಿ. ಅದಕ್ಕೆ ಅವ್ರ ಮನೆಗೆ ಹೋಗಿ ನೋಡ್ಕೊಂಡ್ ಬರ್ತೇನೆ ತಗೋರಿ, ಒಂದು ಸ್ವಲ್ಪ ಮಾತಾಡ್ಸ್ಕೊಂಡ್ ಬರ್ತೇನೆ. ಮನೆಯ ಸನ್ನಿವೇಶ.
ನೀರ್ ತೊಂಬಾರ. ಡಾಕ್ಟರ್ ಏನಂದ್ರು?
ಡೆಂಗು ಬಂದತ್ತ ಅಂತ ಹೇಳಿದಾರ.
ಡೆಂಗು ಬಂದತ್ಯಾ? ಬರೇ ಇದ ಆತ್ ನೋಡಿ ಇವ್ರದ್ದು. ಎಲ್ಲಾರು ಅವ್ರವ್ರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಂತ ರೊಕ್ಕ ಹಾಕಿದ್ರೆ ನಾ ಬರೇ ಇವ್ರಿಗೆ ಆಸ್ಪತ್ರೆಗೆ ರೊಕ್ಕ ಹಾಕೋದಾತ. ಎಲ್ಲಿಂದ ನೀರ್ ಕುಡಿತಿ?
ಯಾರದಿರಿ ಮನ್ಯಾಗ?
ಯಾರ ಬಂದಾರ ನೋಡ. ಬರ್ರಿ ಟೀಚರ್, ಕುಂದ್ರು.
ಹೆಂಗೈತ್ರಿ ನಿಮ್ಮ ಮಗಳಿಗೆ?
ಡೆಂಗು ಬಂದತಂತ ನೋಡ್ರಿ ಟೀಚರ್.
ಏನಂದ್ರಿ ಡಾಕ್ಟ್ರು?
ಡಾಕ್ಟರ್ ರೀ, ಡೆಂಗು ಬಂದತಿ.
ಡೆಂಗು ಬಂದತಿ, ನಾಲ್ಕು ದಿನ ಶಾಲೆ ಕಳಿಸ್ಬೇಡ್ರಿ, ರೆಸ್ಟ್ ತಗೋ ಅಂತ ಹೇಳ.
ಹೌದ್ರಿ, ನಾನು ಹೊರಗೆ ನೋಡ್ಕೊಂತ ಬಂದೆ ರೀ. ಅಲ್ಲೆಲ್ಲೇ ಎಲ್ಲ ನೀರು ಚೆಲ್ಲಿದೆ, ಅವನ್ನೆಲ್ಲ ಸ್ವಚ್ಛ ಮಾಡ್ರಿ. ಹಂಗೆ ನೀರು ಬಿದ್ದಲ್ಲೇ ಸೊಳ್ಳೆಗಳು ಕೂತು ಸೊಳ್ಳೆಗಳು ಉತ್ಪನ್ನ ಆಗಿ ಸೊಳ್ಳೆ ಕಡ್ದ್ರೆ ಹಿಂಗೆ ಡೆಂಗ್ಯೂ ಮಲೇರಿಯಾ ಇಂಥವು ಬರ್ತಾವೆ. ಆಮೇಲೆ ಅಲ್ಲಲ್ಲೇ ಕಸ ಚೆಲ್ಲಾಕ ಹೋಗ್ಬೇಡ್ರಿ. ನೋಡ್ರಿ, ನಾ ಬರೋ ಹೊತ್ತಿಗೆ ನೀವು ಕಸ ಹಿಂಗೆ ಮಾಡಿದ್ರಿ, ಅದ್ರ ಬದ್ಲಿ ಮೊದಲೇ ಎಲ್ಲ ಸ್ವಚ್ಛ ಮಾಡಿ ಇಟ್ಕೋರಿ ನೀವು. ಆಮೇಲೆ ಆಹಾರದ ಮೇಲೆಲ್ಲ ಮುಚ್ಕೊಂಡು ಬಿಡಾಕ ಹೋಗ್ಬೇಡ್ರಿ. ಈಗ ನೊಣ ನೋಡ್ರಿ ಎಲ್ಲಿ ಕುಂತಿರ್ತಾವ ಅಂತ ಗೊತ್ತಿಲ್ರಿ, ಮೊದ್ಲ ಮಳೆಗಾಲ, ಅವು ಬಂದು ಆಹಾರದ ಮೇಲೆ ಕುಂತು ಅಂದ್ರೆ ಮತ್ತೆ ಏನಾಕೈತ್ರಿ, ಆರೋಗ್ಯ ಹಾಳಾಕೈತ್ರಿ. ಹಂಗಾಗಿ ಹಂಗದು ಮಾಡಾಕ ಹೋಗ್ಬೇಡ್ರಿ. ಆಮೇಲೆ ಆಕಿಗೆ ಕೈ ತೊಳ್ಕೊಂಡು ಊಟ ಮಾಡಾಕ ಹೇಳ್ರಿ. ಇನ್ಮೇಲೆ ನಾವು ನಾವೆಲ್ಲ ಹೇಳ್ಕೊಟ್ಟೇವ್ರಿ ಆಕಿಗೆ, ಕೈ ತೊಳ್ಕೊಂಡು ಊಟ ಮಾಡನ್ರಿ. ಆಕಿಗೆ ಔಷಧಿ ಇಂಥವೆಲ್ಲ ಕೊಡ್ರಿ. ನೋಡ್ರಿ ಕೆಮ್ಮ ಅಂತಾಳ್ರಿ, ಔಷಧಿ ಅದು ಎಲ್ಲ ಕೊಡ್ರಿ. ಮತ್ತು ಇನ್ನೆರಡು ದಿನ ಬಿಟ್ಟು ನಾವು ಇದಕ್ಕೆ ಹೊಂಟೇವ್ರಿ ಹೊರ ಸಂಚಾರಕ್ಕೆ, ಕಳಿಸ್ರಿ ಆರಾಮಾದ್ರೆ ಆಕಿ.
ಇನ್ಮ್ಯಾಲಾರ ಕಲ್ಕೋ, ಎಲ್ಲಾನು ಸ್ವಚ್ಛ ಮಾಡೋಣಂತ ಬೆಳಗ್ಗೆ.
ಹೊರ ಸಂಚಾರದ ಸನ್ನಿವೇಶ. ಎಲ್ಲಾರು ಬಂದಿರಿ?
ಹಾ ಟೀಚರ್.
ಆಧಾರ್ ಕಾರ್ಡ್ ತಂದಿರಲ್ಲ?
ಹಾ ತಂದೆ ರೀ.
ಎಲ್ಲಾರು ಹೋಗೋಣ, ಬಸ್ ಹಗರ್ತಾತ್ರಿ.
ಹಾ ರೀ.
ಹಗರ್ಕ ಇಳೀರಿ ಎಲ್ಲಾರು. ನಾನೇ ಟಿಕೆಟ್ ತೊಂಬರ್ತಾನೆ, ನೀವು ಅಲ್ಲಿ ಹೋಗಿ ನೀವು ಇಲ್ಲೇ ನಿಂತಿರಿ. ಬರ್ರಿ ಒಳಗೆ ಹೋಗೋಣ.
ನೋಡ್ರಿ ಗುಬ್ಬಿ ನೋಡ್ರಿ.
ಎಲ್ಲಾ ಮಕ್ಳು ಬರ್ರಿ. ನೋಡ್ರಿ ಎಷ್ಟ್ ಚಲೋ ಐತಲ್ಲ ಪರಿಸರ, ಎಲ್ಲಾ ಗಾಳಿ ಎಷ್ಟ್ ತಂಪೈತಿ.
ಹಾ ರೀ.
ಆಮೇಲೆ ಹಕ್ಕಿಗಳೆಲ್ಲ ಹಾರಾಡಕತ್ತಾವ. ಹಿಂಗ ನಾವು ನಮ್ಮ ಮನಿ ಸುತ್ತ ಕ್ರಿಯೇಟ್ ಮಾಡ್ಕೊಂಡ್ರೆ ಚಲೋ ಆಕೇತಲ್ಲ.
ಹಾ ರೀ.
ಅದಕ್ಕೆ ನೀವು ಇವತ್ತು ಎಲ್ಲಾರು ಹೋಗಿ ಒಂದೊಂದ್ ಗಿಡ ನೆಡ್ರಿ. ನಿಮ್ಮ ಮನಿ ಸುತ್ತಮುತ್ತ ಇಂಥ ವಾತಾವರಣನ ಎಲ್ಲಾರು ಸೃಷ್ಟಿಸ್ಕೊಳ್ರಿ.
ಹಾ ರೀ.
ಹಂಗಾರ ಬರ್ರಿ, ನಾ ತೋರಿಸ್ತೇನೆ ನಿಮ್ಗೆ ಒಂದೊಂದ.
ಇದು ಮಾವಿನ ಹಣ್ಣಿನ ಗಿಡ ನೋಡ್ರಿ. ವಸಂತ ಕಾಲದಾಗ ಹೆಂಗ್ ಹೂ ಬಿಡ್ತೈತಿ ಹಂಗ ಬಿಡ್ತೈತಿ. ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ಏನ ಮಾವಿನ ಹಣ್ಣು ಬರ್ತಾವ. ಇದು ಯಾವ ಗಿಡ ಅಂತ ಗೊತ್ತಾ?
ಮಾವಿನ ಗಿಡ ರೀ. ತೆಂಗಿನ ಗಿಡ ರೀ.
ಇದಕ್ಕೆ ಇನ್ನೊಂದ್ ಹೆಸರು ಐತಿ, ಗೊತ್ತನ್ರಿ ನಿಮ್ಗೆ ಯಾರಿಗಾರ? ಇದಕ್ಕ ಕಲ್ಪವೃಕ್ಷ ಅಂತಾರ್ರಿ.
ಎದಕ್ಕಂತಾರ್ರಿ?
ಯಾಕಂದ್ರ ಇದ್ರದ್ ಎಲ್ಲಾ ಭಾಗಗಳು ನಮ್ಗ ಉಪಕಾರಿ ಅದಾವ, ಹಂಗಾಗಿ ಇದಕ್ಕ ಕಲ್ಪವೃಕ್ಷ ಅಂತ ಕರೀತಾರ್ರಿ.
ಇದೇನ ನಿಂಬೆಹಣ್ಣು ವಾಸನೆ ಬರಾಕತ್ತೈತಿ, ಇದು ಯಾವ ಎಲಿ?
ಇದು ಚಹಾ ಎಲಿ ರೀ. ಇದು ನಮ್ಗ ಚಾಕ್ ಹಾಕ್ತಾರ, ಯಾಕಂದ್ರ ನೆಗಡಿ ಕೆಮ್ಮು ಬರಬಾರ್ದು ಅಥವಾ ಬಂದ್ರೂನು ಕಡಿಮೆ ಆಕೈತಂತ ಇದನ್ನ ಹಾಕ್ತಾರ.
ಇದು ಯಾವ ಟೀಚರ್ ಗಿಡ?
ಇದು ಆಲದ ಮರ. ಅಂದ್ ಇದು ಎದಕ್ ಉಪಯೋಗ ಐತಂದ್ರ ಕಚ್ಚಾ ವಸ್ತುಗಳಾದ ಟೇಬಲ್ ಆಮೇಲೆ ಕುರ್ಚಿ ಇಂಥವೆಲ್ಲ ತಯಾರ್ಸಾಕ ನಮಗ್ ಭಾಳ ಉಪಕಾರಿ ಐತಿ. ಎಲ್ಲಾರು ಒಂದ್ ಇಷ್ಟೊತ್ತು ಆಟ ಆಡ್ರಿ, ಹೋಗೋ ಊಟ ಮಾಡಿ ಹೋಗೋಣಂತ. ನೀವ್ಯಾಕಪ್ಪಿ ಆಟಕ್ಕೆ ಹೋಗಲ್ಲ?
ನಮಗ ಆಡೋ ಮನ್ಸು.
ನೋಡ್ರಿ ಅವ್ರ ಎಷ್ಟ್ ನಕ್ಕೊಂತ ಆಟ ಆಡತ್ತಾರ, ನೀವ್ ಹೆಂಗ್ ಮಾಡ ಅಂತೀರಲ್ರಿ. ನೀವು ನಕ್ಕೊಂತ ಇರ್ಬೇಕಂದ್ರ ಈಗ ವ್ಯಾಯಾಮ ಮಾಡೋ ಬದ್ಲಿ ಆಟ ಆಡಿದ್ರ ಸಮ ಅದ. ಅದ್ರ ಪ ಆಟ ಆಡಿ ನಾವ್ ಆರೋಗ್ಯದಿಂದ ಇರ್ಬೋದು. ಹೋಗ್ರಿ ಆಟ ಆಡೋರಿ ಎಲ್ಲಾರು.
ನೀವು ಬರ್ರಿ ಅದರಿ.
ಎಲ್ಲಾ ಮಕ್ಕಳು ಬರ್ರಿ, ಕೈ ಕಾಲ್ ಮುಖ ತೊಳ್ಕೊಂಡ್ ಬರ್ರಿ, ಊಟ ಮಾಡೋಣಂತ ಎಲ್ಲಾರು.
ಎಲ್ಲಾರು ಹಂತ ಹಂತವಾಗಿ ಕೈ ತೊಳ್ಕೊರಿ.
ಕೂತ್ಕೊಳ್ರಿ ಎಲ್ರು.
ನೀ ಏನ್ ತಂದಿ ಸವಿತಾ?
ನಾನು ಚಪಾತಿ ಕಾಳು ಪಲ್ಯ ತಂದೆ.
ನಾ ಮೊಸರನ್ನ ತಂದೀನಿ. ನೀ ನಾ ಪಲಾವ್ ತಂದೀನಿ. ನೀನು ಐಶ್ವರ್ಯ?
ನಾ ಪಿಜ್ಜಾ ಬರ್ಗರ್.
ಇಂಥ ತಿಂದ ತಿಂದ ಹಿಂಗ ನೋಡ್ರಿ ಟೀಚರ್. ಪಿಜ್ಜಾ ಬರ್ಗರ್ ತಿನ್ಬಾರ್ದು.
ಎದಕ್ಕೆ ರೀ?
ಅದ್ರೊಳಗ ಅದರಿಂದ ಕೆಟ್ಟ ರೋಗ ಬರ್ತಾವು.
ನಮ್ಮ ಮನ್ಯಾಗ ನಾವು ದಿನ ಇದನ್ನ ತಿಂತೀವಿ, ನಮ್ಗೆ ಏನಾಗ್ತೈತಿ?
ಈಗ ಹಂಗಿಲ್ಲ, ಮುಂದೆ ಬರ್ತೈತಿ. ಈಗ ಈಗೇನು ರೋಗ ಬರಲಿಲ್ಲ ಅಂದ್ರೆ ಮುಂದೆ ಬರ್ತೈತಿ. ಅದ್ರೊಳಗ ಸಕ್ಕರೆ ಅಂಶ ಜಾಸ್ತಿ ಇದ್ದು ಕೊಬ್ಬು ಬರ್ತೈತಿ, ಬೊಜ್ಜು ಬರ್ತೈತಿ. ಅದಕ್ಕೆ ಅವನ್ನೆಲ್ಲ ತಿನ್ಬಾರ್ದು.
ಇಲ್ಲ ಐತಿ.
ಮತ್ ಮೊನ್ನೆ ಗೋಬಿ ಪಾನಿಪುರಿ ಬ್ಯಾನ್ ಮಾಡ್ಸ್ಯಾರಲ್ಲ, ಎದಕ್ಕ ಬ್ಯಾನ್ ಮಾಡ್ಸ್ಯಾರೇನ್ರಿ? ಆ ಇದ್ರಿಂದ ಅದು ಇದರಿಂದ ಅದ್ರೊಳಗ ಕೃತಕ ಅಂಶ, ಕೃತಕ ಬಣ್ಣ ಮಿಕ್ಸ್ ಆಗೋದ್ರಿಂದ ಅದ್ರೊಳಗ ಅದರಿಂದ ಕ್ಯಾನ್ಸರ್, ಬಿ ಪಿ, ಹೃದಯಘಾತ ಇವೆಲ್ಲ ಬರೋದ್ರಿಂದ ಅದನ್ನು ಬ್ಯಾನ್ ಮಾಡ್ಯಾರ. ಅದು ಸುಡು ಆಹಾರವನ್ನ ಪ್ಲಾಸ್ಟಿಕ್ ಒಳಗೆ ಹಾಕೋದು ಬ್ಯಾನ್ ಮಾಡ್ಯಾರ. ಸುಡು ಆಹಾರವನ್ನು ಪ್ಲಾಸ್ಟಿಕ್ ಹಾಕಿ ಅದ್ರೊಳಗಿನ ಕಸ ಆಹಾರಕ್ಕೆ ಹಚ್ಚೋದ್ರಿಂದ ಅದರಿಂದ ಕ್ಯಾನ್ಸರ್, ಹೃದಯಘಾತ, ಬಿ ಪಿ, ಶುಗರ್ ಬರೋದ್ರಿಂದ ಅದನ್ನು ಬ್ಯಾನ್ ಮಾಡ್ಯಾರ. ಇದಕ್ಕ ಏನ್ರಿ ದೊಡ್ಡರ ಗಾದೆ ಮಾತು ಸೃಷ್ಟಿಸಿದ್ದ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ
ಹಾ, ಇದ್ರಲಿಂದ ಹೇಳ್ಯಾರ. ಯಾಕಂದ್ರ ನಾವು ಆರೋಗ್ಯವಾದ ಆಹಾರನ ತಿಂದು ಈ ತರ ಹಸ್ ಹಸಿ ತರಕಾರಿ ಆಮೇಲೆ ಕಾಳು ಇಂಥವೆಲ್ಲ ತಿಂದು ಆರೋಗ್ಯವಾಗಿರೋಣ ಅಂತನ ಹಿರಿಯರು ಇಂಥ ಗಾದೆ ಮಾತುಗಳನ್ನೆಲ್ಲ ಸೃಷ್ಟಿಸ್ಯಾರ. ನಾವನ್ನ ಫಾಲೋ ಮಾಡ್ಕೊಂತ ಹೋಗ್ಬೇಕ. ಎಲ್ಲಾರು ಪಾಲಿಸ್ತೀರಲ್ಲ? ಊಟ ಮಾಡ್ರಿ, ಹೋಗೋಣಂತ ಎಲ್ಲಾರು. ಊಟ ಆಯ್ತಾ? ಎಲ್ಲಾರು ಕೈ ತೊಳ್ಕೊಂಬರ್ರಿ, ಹೋಗೋಣ.
ಹಾಂ, ಬರ್ರಿ ಇಳಿ. ಕಾಕ ನೀರಾಡ್ಸ್ಗಿ ಆತಲ್ಲ. ಅಕ್ಕಾರ ನಿಲ್ರಿ, ಎಲ್ಲಿ ಹೋಗಿದ್ದೀರಿ?
ಕೆರೆ ಹೋಗಿದ್ವಿ ರೀ.
ಹೌದನ್ರಿ, ಒಂದೆರಡು ನೀರು ಹಾಕ್ರಿ ನೀರಾಡ್ಸ್ಕೊಂಡು ಹೋಗೋಣ.
ಹಾಂ ರೀ.
ಅಯ್ಯ, ಇದೇನ್ರಿ ಹಿಂಗದಾವಲ್ರಿ ನೀರು?
ಮತ್ತು ಕೆರೆಗೆ ಹೋಗಿ ಬಾಂಡೆ ತಿಕ್ಕಿ ಅರ್ಬಿ ಒಗಸಿ ಈಗ ನೀರು ತುಂಬ್ಕೊಂಬಂದು ನೋಡ್ರಿ ಅಕ್ಕಾರ.
ಇವನ್ನ ಕುಡಿತೀರಿ?
ಮತ್ತೇನು ಮಾಡ್ಬೇಕ್ರಿ, ಇವನ್ನ ಸೋಸ್ ಕುಡಿತೇವ್ರಿ. ನಮ್ಮ ಓಣಿಗೆ ಎಂಟು ದಿನಕ್ಕೆ ಒಂಬತ್ತು ದಿನಕ್ಕೆ ನೀರು ಬಿಡ್ತಾವ್ರಿ.
ಹೌದನ್ರಿ, ಆಯ್ತು. ಎಲ್ಲಾ ಮಕ್ಕಳು ಕೇಳ್ರಿ, ಮನಿಗೆ ಹೋಗೋ ಮುಂಚೆ ನಾಳೆ ಪಾಲಕರ ಸಭೆ ಐತಿ, ಎಲ್ಲಾರು ನಿಮ್ ನಿಮ್ ಮನೆಯವ್ರನ್ನ ಕರ್ಕೊಂಬರ್ರಿ.
ಹಾಂ ರೀ.
ಆಯ್ತು.
ಈಗ ಬಂದ್ರೆ ಬಾ. ಹೇಗಿತ್ತು ಪ್ರವಾಸ?
ಭಾಳ ಚಂದ ಐತ್ರಿ, ಭಾಳ ಮಸ್ತ್ ಐತಿ ಪ್ರವಾಸ.
ಹೌದಾ, ಚಲೋ ಆತ್ ಬಿಡು. ನಾನು ಈಗ ಬಟ್ಟೆ ಮಾಡ್ಬೇಕು ಅನ್ಕೊಂಡಿದ್ದೆ, ನಿಂದು ಮಾಡ್ತೀನಿ. ಹೋಗಿ ಕೈಕಾಲು ಮುಖ ತಕ್ಕೊಂಡು ಎಣ್ಣೆ ಹಿಡ್ಕೊ.
ಐ ಇದು ಯಾಕೆ ಹಿಂಗೈತೆ ಎಣ್ಣೆ?
ಈ ಎಣ್ಣೆಗೆ ಏನಾಗಿದೆ?
ಇದು ಕರ್ದಿದ್ದ ಎಣ್ಣೆ ಕರಿಬಾರ್ದು, ಅದರಿಂದ ಬಿ ಪಿ ಶುಗರ್ ಬರ್ತೈತಿ, ಕ್ಯಾನ್ಸರ್ ಪ್ರಾಬ್ಲಮ್ಸ್ ಬರ್ತೈತಿ ಮುಂದೆ.
ಹೌದಾ?
ರೋಗ ಉಂಟಾಗ್ತದೆ ಮುಂದೆ.
ಹೌದಾ, ಇನ್ ಮ್ಯಾಗಿಂದ ಕರಿಯೋದಿಲ್ಲ.
ನಮ್ಮ ಪ್ರವಾಸ ಅದನ್ನ ಸರ್ ಚರ್ಚೆ ಮಾಡ್ಯಾರ.
ಹೌದಾ, ಇನ್ ಮ್ಯಾಗಿಂದ ಕರಿಯೋದಿಲ್ಲ. ನೀ ಚಲೋ ಎಣ್ಣೆ ಇಸ್ಕೊ.
ನಾಳೆ ಪೇರೆಂಟ್ಸ್ ಮೀಟಿಂಗ್ ಐತೆ ಅಂತ ಬರ್ಬೇಕಾ.
ಶಾಲೆಯ ಸನ್ನಿವೇಶ. ಪಾಲಕರ ಸಭೆಗೆ ಆಗಮಿಸಿದಂತ ತಮ್ಮೆಲ್ಲರಿಗೂ ನಮಸ್ಕಾರಗಳು. ಇಲ್ಲಿ ಕರೆದಿರೋ ಉದ್ದೇಶ ಏನಂದ್ರ, ಆ, ಈಗ ನಿಮ್ಮ ಮಕ್ಕಳ ಪ್ರಗತಿ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ ಹೇಳೋದಂತೂ ಏನೂ ಇಲ್ಲ. ಎಲ್ಲಾರು ಚಂದ ಓದಾಕತ್ತಾರ. ಆಮೇಲೆ ಎಲ್ಲಾರು ವಿದ್ಯಾಭ್ಯಾಸದ ಕಡೆನ ಗಮನ ಐತಿ, ಎಲ್ಲಾರು ಚಂದ ಓದ್ತಾರೆ. ವಿದ್ಯಾಭ್ಯಾಸದ ಜೊತೆಗೆ ಆರೋಗ್ಯದ್ದು ಒಂದ್ ಸ್ವಲ್ಪ ನೋಡ್ಬೇಕಲ್ವಾ? ಈಗ ಮನ್ ನಾನು ಮನ್ ನಿನ್ನೆ ಪ್ರವಾಸದಿಂದ ಬರಾತಿದ್ವಿ, ಅಕ್ಕ ನೀರ್ ತುಂಬ್ಕೊಂಡ್ ಬರಾತಿದ್ಲು. ಒಂದೆರಡು ನೀರ್ ಕೊಡ್ರಿ ಅಕ್ಕಾರ ಅಂದ್ರ ಅದ್ರ ಫುಲ್ ಹಾಕಿದ ವಿಷಯ ಹುಳ ಇದ್ವು ಅದ್ರೊಳಗ. ಅವರು ಸೋಸ್ ಕೊಡ್ತೇನಂದ್ರ. ಈ ಕಣ್ಣಿಗೆ ಕಾಣೋ ಜೀವಿಗಳನ್ನ ಸೋಸಿ ಕುಡಿಬೋದು, ಸೂಕ್ಷ್ಮ ಜೀವಿಗಳನ್ನ ಸೋಸಾಕ್ ಬರುದಿಲ್ಲ. ಹಂಗಾಗಿ ನಾವು ನಮ್ಮ ಕೆರೆಗಳನ್ನ ಸ್ವಚ್ಛವಾಗಿಟ್ಕೊಂಡು ಶುದ್ಧವಾದ ನೀರನ್ನು ಕುಡಿಬೇಕು. ಆಮೇಲೆ ಕಸ ವಿಲೇವಾರಿ, ಈಗ ನಮ್ಗೆ ಎರಡು ಡಬ್ಬಿಗಳನ್ನ ಕೊಟ್ಟಿದ್ದಾರೆ, ಕ ಹಸಿ ಕಸ ಒಣ ಕಸ ಅಂತ ಮಾಡಾಕ. ಇಲ್ಲಿ ನೋಡ್ರಿ, ಅಕ್ಕಾರ ಹೇಳತ್ತಾರ ನೀರ್ ತುಂಬಿಡುವಲ್ದಂತ. ನೀರ್ ಅದ್ರಾಗೆಲ್ಲ ತುಂಬೇಡ್ರಿ, ಹಸಿ ಕಸ ಒಣ ಕಸ ಅಂತ ಬ್ಯಾರೆನ ಮಾಡಿ. ಬೇಕಂದ್ರ ನೀವು ರೊಕ್ಕ ಕೊಟ್ಟು ತಗೊಂಬರ್ರಿ, ಆ ಇದ್ರಾಗ ಮಾತ್ರ ತುಂಬೇಡ್ರಿ. ಹಸಿ ಕಸ ಒಣ ಕಸ ಅಂತ ಬೇರ್ಪಡಿಸಿ ಪರಿಸರವನ್ನು ಸ್ವಚ್ಛವಾಗಿಡ್ಬೇಕಲ್ವಾ? ನಮ್ ಜವಾಬ್ದಾರಿ ಅಲ್ವಾ ಅದು? ಹಾಗೆ ಊಟಕ್ಕೆ ಮುಂಚೆ ಎಲ್ಲರೂ ಕೈಗಳನ್ನ ತೊಳ್ಕೊಂಡು ಊಟ ಮಾಡ್ಬೇಕು. ನಾವು ಮಕ್ಳಿಗೆಲ್ಲ ಹೇಳ್ಕೊಟ್ಟಿದೀವಿ ಹೆಂಗ್ ತೊಳ್ಕೊಬೇಕಂತ, ಹಾಗೆ ಎಲ್ಲರೂ ನೀವು ತೊಳ್ಕೊರಿ.
ಹಾಗೆ ಈಗ ಶೌಚಾಲಯಗಳಂತೂ ಎಲ್ಲ ಮನೆಗಳಲ್ಲಿ ಇವೆ. ಆದರೂ ಒಂದೊಂದಿಷ್ಟು ಜನ ವ್ಯಕ್ತಿಗಳು ಕೆರೆಗೆ ಹೋಗಿ ಮೂತ್ರ ವಿಸರ್ಜನೆ ಮಾಡ್ತಾರೆ. ಹಾಗೆ ಮಾಡಬಾರ್ದು, ಎಲ್ಲರೂ ಶೌಚಾಲಯವನ್ನು ಬ ಬಳಸಿಕೊಳ್ಬೇಕು. ಹಾಗಾದ್ರೆ ನಾವೀಗ ಪರಿಸರದ ಬಗ್ಗೆ ಒಂದು ಪ್ರತಿಜ್ಞೆ ತಗೊಳ್ಳೋಣ.
ನಿಮ್ಮ ಸರ್ಕಾರದ ಸಲಹೆ ಸಲಹೆಯನ್ನು ಮುಂದೆ ಮಾಡಿ.
ಊರಿನ ಜನತೆಯಾದ ನಾವುಗಳು
ಊರಿನ ಜನತೆಯಾದ ನಾವುಗಳು
ನಮ್ಮ ಗ್ರಾಮದ ಸ್ವಚ್ಛತೆಗೆ
ನಮ್ಮ ಗ್ರಾಮದ ಸ್ವಚ್ಛತೆಗೆ ಹಾಗೂ ನಮ್ಮ ಕೆರೆಯನ್ನು ಸ್ವಚ್ಛಗೊಳಿಸಿ ಶುದ್ಧವಾದ ನೀರನ್ನು ಕುಡಿಯುತ್ತೇವೆ.
ಹಾಗೂ ನಮ್ಮ ಕೆರೆಯನ್ನು ಸ್ವಚ್ಛಗೊಳಿಸಿ ಶುದ್ಧವಾದ ನೀರನ್ನು ಕುಡಿಯುತ್ತೇವೆ. ಕೈಗಳನ್ನು ತೊಳೆದುಕೊಂಡು ಆಹಾರವನ್ನು ಸೇವಿಸುತ್ತೇವೆ.
ಕೈಗಳನ್ನು ತೊಳೆದುಕೊಂಡು ಆಹಾರವನ್ನು ಸೇವಿಸುತ್ತೇವೆ.
ಕಸದ ವಿಲೇವಾರಿ ಮಾಡುತ್ತೇವೆ.
ಕಸದ ವಿಲೇವಾರಿ ಮಾಡುತ್ತೇವೆ.
ಶೌಚಾಲಯವನ್ನು ಬಳಸಿಕೊಳ್ಳುತ್ತೇವೆ
ಶೌಚಾಲಯವನ್ನು ಬಳಸಿಕೊಳ್ಳುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತಿದ್ದೇವೆ.
ಎಂದು ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಎಲ್ಲರೂ ನನ್ನ ಜೊತೆ ಹೇಳ್ರಿ, ನಾ ಒಂದೆರಡು ಹೇಳ್ತೇನೆ, ಹಂಗೆ ಹೇಳ್ರಿ. ಅದರೊಂದಿಗೆ ಎಲ್ ಎಲ್ಲಿದೆ ಸ್ವಚ್ಛತೆ ಅಲ್ಲಿದೆ ಆರೋಗ್ಯ.
ಅದರೊಂದಿಗೆ ಎಲ್ಲಿದೆ ಸ್ವಚ್ಛತೆ ಅಲ್ಲಿದೆ ಆರೋಗ್ಯ.
ಎಲ್ಲರಿಗೂ ನೈರ್ಮಲ್ಯ ಬೇಕು.
ಎಲ್ಲರಿಗೂ ನೈರ್ಮಲ್ಯ ಬೇಕು.
ಸ್ವಚ್ಛ ಭಾರತ ಅಭಿ ಅಭಿಯಾನದಿಂದ
ಸ್ವಚ್ಛ ಭಾರತ ಅಭಿಯಾನದಿಂದ ನಮ್ಮ ಗ್ರಾಮವನ್ನು ಮಾದರಿ ಗ್ರಾಮ ಮಾಡೋಣ.
ನಮ್ಮ ಗ್ರಾಮವನ್ನು ಮಾದರಿ ಗ್ರಾಮ ಮಾಡೋಣ. ಆರೋಗ್ಯವಂತ ಏಳಿಗೆಗೆ ಶ್ರಮಿಸೋಣ.
ಆರೋಗ್ಯ ಭಾರತದ ಏಳಿಗೆಗೆ ಶ್ರಮಿಸೋಣ.
ಎಲ್ಲರಿಗೂ ಧನ್ಯವಾದಗಳು.